ನ್ಯೂಸ್ಗೆ ಸ್ವಾಗತ. ನಾನು ವೀಣಾ. ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ದು, ಅಂತಹ ಸಾರ್ವಜನಿಕರ ಸಮಸ್ಯೆಗಳನ್ನು, ಅಹವಾಲುಗಳನ್ನು ಸ್ವೀಕರಿಸುವ ಉದ್ದೇಶದಿಂದ ಪ್ರತಿ ತಿಂಗಳು ಲೋಕಾಯುಕ್ತ ಅಹವಾಲು ಸ್ವೀಕಾರ ಸಭೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದಾವಣಗೆರೆ ಲೋಕಾಯುಕ್ತ ಎಸ್ಪಿ ಎಂಎಸ್ ಕೌಲಾಪುರೆ ಹೇಳಿದರು. ಬುಧವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಲೋಕಾಯುಕ್ತ ಕಚೇರಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾರ್ವಜನಿಕರ ಅಹವಾಲು ಸ್ವೀಕಾರ ಸಭೆಯಲ್ಲಿ ಮಾತನಾಡಿ, ಇಂದು ಒಟ್ಟು 11 ಪ್ರಕರಣಗಳ ಕುರಿತು ಅರ್ಜಿಗಳು ಬಂದಿದ್ದು, ಹೆಚ್ಚು ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸೇರಿವೆ. ಜನರು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವಲ್ಲಿ ಇಲಾಖೆಯೊಂದಿಗೆ ಕೈಜೋಡಿಸಬೇಕು. ಲಂಚ ಪಡೆಯುವುದು ಮತ್ತು ನೀಡುವುದು ಎರಡೂ ಭ್ರಷ್ಟಾಚಾರದ ಒಂದೇ ನಾಣ್ಯದ ಎರಡು ಮುಖಗಳಂತೆ. ಲಂಚ ಪಡೆಯಲು ಒತ್ತಾಯ ಮಾಡಿದರೆ ಅಂತಹ ಪ್ರಕರಣಗಳನ್ನು ಸಹ ಗಂಭೀರವಾಗಿ ಪರಿಗಣಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗರಾಜ್, ಇಒ ಪ್ರಕಾಶ್, ಲೋಕಾಯುಕ್ತ ಡಿವೈಎಸ್ಪಿ ಕಲಾವತಿ, ಸಿಪಿಐ ಸರಳ, ಸಿಬ್ಬಂದಿಗಳಾದ ಗಿರೀಶ್, ಮಂಜುನಾಥ್, ಕನ್ನಪ್ಪ, ಕೋಟಿನಾಯ್ಕ್, ಮೋಹನ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಎಂ ಪವಾರ್, ಚನ್ನಗಿರಿಯಿಂದ.
RTCಗೂ ವ್ಯತ್ಯಾಸ. ಅದ್ರ ಮೇಲೆ ACಗೆ ಅಪೀಲ್ ಹೋದ್ರು. AC ಅವರು ಇವರ ಆದೇಶನೇ ಆ ಮ್ಯುಟೇಷನ್ನ ರದ್ದುಪಡಿಸ್ಬಿಟ್ರು ಸರ್.
ನಾವು ಕೂತ್ಕೊಂಡು ಒಂದ್ಸರಿ ಎಲ್ಲ ಲೆಕ್ಕ ಮಾಡಕ್ ಹೇಳಿದ್ರು, ಆಯ್ತಾ? ಈಗ ನಮ್ಮ ಇರೋದು 4 ಎಕರೆ ಇದೆ, 5 ಜನ ಭಾಗ ಮಾಡ್ಕೊಳ್ತೀವಿ,
ಅವ್ರು ಓರಲ್
ಆಯ್ತಾ? ಆ ದಾಖಲೆ ಪ್ರಕಾರ ಮತ್ತೆ ಅಲ್ಲಿರೋದಕ್ಕೆ ನಿಮ್ಗೆ ಅಧಿಕಾರ ಇಲ್ದವ್ರಿಗೆ ಹೆಂಗ್ ಕೊಡಕ್ಕಾಗ್ತದೆ? ನಾನು ಅದಕ್ಕೆ ನನ್ನ ಕಡೆಯಿಂದ ಬರೋದಕ್ಕೆ 1 ಎಕರೆ ಇರ್ಬೇಕು. ದಾಖಲೆ ತಿದ್ದಿ ಕೊಟ್ಟು ಮಾಡ್ಕೊಂಡ್ರೆ ಏನ್ ಮಾಡಕ್ಕಾಗ್ತದೆ? ಈಗ ಯಜಮಾನ್ರು ಹೇಳುದು ಅದೇ ಕತೆ. ತಗೊಂಡಿದ್ರಿ ನೀವು ಅಷ್ಟೇ, ಅವ್ರು ಕೊಟ್ಟಿದ್ದಾರೆ, ನೀವು ತಗೊಂಡಿದ್ರಿ. ಬಟ್ ತಗೊಳ್ಬೇಕಾದ್ರೆ ನಿಮ್ದು ಎಷ್ಟು ಅನ್ನೋದನ್ನು ದಾಖಲೆ ಮತ್ತೆ ಅದಕ್ಕೆ ಮ್ಯಾಚ್ ಇರ್ಲಿಲ್ಲ
ಅವಾಗ.
ಹಾ.
ಅದು ಇದೆ ಅಂತ ಇದ್ರಾಗೆಲ್ಲ ಕೊಟ್ಟಿದಾರಲ್ಲ ಸರ್ ಅವಾಗ.
ನೀವು ಕೊಟ್ಟಿರೋ ದಾಖಲೆ ಇಲ್ಲ ಅಂದ್ರೆ ಕೋರ್ಟ್ಗೆ ಹೋಗಮ್ಮ, ಆಯ್ತಾ? ಇಲ್ಲ ಅಂದ್ರೆ ಕೋರ್ಟ್ಗೆ ಹೋಗು ಅಷ್ಟೇ. ಅವ್ರಿಗೆ ಆದೇಶ ಕೊಡಿ, ನಿಮ್ದೇನಿದೆ. ಈಗ ನೋಡಿ, ನಿಮ್ಗೆ DDLR ಅಲ್ಲಿ ಕೋರ್ಟ್ ಅಲ್ಲಿ ನಡೀತಾ ಇದ್ರೆ ನಾವು ಅದನ್ನ ಬಗೆಹರಿಸಲ್ಲ. ಅದೇನಿದೆ ತೀರ್ಮಾನ ಮಾಡ್ತೀವಿ ಮಾಡಿ. ಯಾಕಂದ್ರೆ ನೀವು ಎಲ್ಲ ತಗೊಂಡಿದ್ರೆ, ಅವರು ತಗೊಂಡಿದ್ರೆ, ಇಬ್ರು ಕಷ್ಟ ಆಗೋದ್ರಿಂದ ಅದು ಪರಿಹಾರ ನೀವು ಅಲ್ಲಿ ಮಾಡ್ಕೊಳ್ಳಿ.
ನೀನು ಇಸ್ಕೊಂಡಿದ್ದು ಹೋದ್ ಸರಿ.
ಸರ್, ನಮ್ಮ ಪಾಣಿ ಅದೇ 82 ಎರಡು ಜಮೀನು ಅಕ್ಕಪಕ್ಕ ಇರೋ ಜಮೀನು. ಒಂದು ಜಮೀನು ನಾವು ಕೊಟ್ಬಿಟ್ಟಿದ್ದೀವಿ ಸರ್, 22 ಗುಂಟೆ. 7 ಗುಂಟೆ ಅವ್ರ ಜೊತೆ ಅದ್ರ ಜೊತೆ ಪಾಣಿ ಒಡಂಬ ಇಲ್ಲ ಸರ್. ಅದು ಬರ್ಕೊಟ್ಟಿಲ್ಲ ಏನು.
ಅದು ಅರ್ಜಿ ಕೊಡಿ, ಅದು ಪೂರ್ತಿ ಸರ್ವೆ ಆಗೋದ್ರಿಗೆ.
AC ಹಾಕಿದ್ವಿ ಸರ್, ಮತ್ತೆ ಸಿವಿಲ್ ಕೋರ್ಟ್ನ ವಯಸ್ಸು ಅಂತ ಮತ್ತೆ
ಸಿವಿಲ್ ಕೋರ್ಟ್ ಅಲ್ಲಿ ಇದೆಯಾ? ಸಿವಿಲ್ ಕೋರ್ಟ್
ಅಲ್ಲ, ಸಿವಿಲ್ ಕೋರ್ಟಲ್ಲಿ ಬಗೆಹರಿಸ್ಬಿಟ್ಟಿದೆ ಅಂತ ಹೇಳಿ.
ವಯಸ್ಸು
ನೋಡಿ,
ಪಾಣಿ ಮಾತ್ರ ಹೊರಗಡೆ ಸರ್, ಬರ್ಕೊಟ್ರೆ ಪತ್ರ ಗಿತ್ರ ಇಲ್ಲ ನಮ್ಗೆ. ಅದು 29 ಗುಂಟೆ, 29ನೇ ಸರ್ವೆ ನಂಬರ್ ಬರ್ಕೊಟ್ಟಿದ್ದೀವಿ, 7 ಗುಂಟೆ
ಏನಾಗ್ತದೆ ನಾಲೆಜ್ ಆಗ್ಬಿಡ್ತದೆ. ಈ ಖರಾಬ್ ಗಿರಾಬ್ ಬರ್ತಾವಲ್ಲ, ಆ ಖರಾಬ್ ನೀವು ಸೇರ್ಸಲ್ಲ ನಾವು, ಅಲ್ವಾ ಸರ್? ಖರಾಬ್ ಸೇರ್ಸಲ್ಲ. ಅದು 7 ಗಂಟೆ ನಂದು ಇದೆಯಲ್ಲ ಅಂತ ಕೊಟ್ಕೊಳ್ಳಿ.
ಖರಾಬ್ ಏನಿಲ್ಲ ಸರ್.
ಏನ್ ನನಗೆ ಗೊತ್ತಿಲ್ಲ, ಉದಾಹರಣೆ ಹೇಳಿದ್ದು. ಅದು ಲೆಕ್ಕ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ.
ಅದೊಂದು ಕಾಪಿ
ಹೌದು ನೋಡಿ.
ಕಂಪ್ಲೇಂಟ್ ತಂದಿಲ್ಲ ಸರ್, ಓರಲ್ ಹೇಳ್ತಾರೆ.
ಹೆಸರೇನು?
ಬಿಡಿ ಅದನ್ನ. ನಿಮ್ಗೆ ಯಾರಾದ್ರೂ ದುಡ್ಡು ಕೇಳಿದಾರ ಅಂತ ಹೇಳಿದ್ರೆ ಅದನ್ನ ಎಲ್ಲರಿಗೂ ಇಲ್ಲಿ ಜಗತ್ತಿಗೆ ಹೇಳಿ ಮಾಡ್ತಕ್ಕಂಥದ್ದಲ್ಲ. ಹೇಳಿದಾರ ಅನ್ನೋದಕ್ಕೆ ಸಾಕ್ಷಿ, ಯಾಕಂದ್ರೆ ಕೋರ್ಟ್ಗೆ ಹೇಳ್ಬೇಕಲ್ಲ, ಈ ನಾನು ನಿಮ್ಮ ಹತ್ರ ದುಡ್ಡು ಕೇಳಿದ್ದೀನಿ ಅಥವಾ ಏನೋ ಹೇಳಿದೀನಿ ಅಂತ ಈ ಸಾಕ್ಷಿನ ತಗೊಂಡು ಪರ್ಸನಲ್ ಆಗಿ ಭೇಟಿ ಆಗಿ ಮಂಜುನಾಥ್
ಗುಡಿ
ಮಾಡಿರೋರು ಗೊತ್ತಿಲ್ಲ ನಮ್ಗೆ.
ಕಂಪ್ಲೇಂಟ್
ನೀವೀಗ ಯಾರಾದ್ರೂ ದುಡ್ಡು ಕೇಳ್ತಾ ಇದಾರೆ ಅಂತ ಹೇಳಿದ್ರೆ ತಗೊಂಡ್ ಬನ್ನಿ, ಅದ್ ತಗೊಂಡ್ ಬನ್ನಿ ಅದನ್ನ, ಆಯ್ತಾ?
ಮಾಡ್ಕೊಂಡ್ ಬರ್ಬೇಕಾಗ್ತದೆ.
ಸರ್ ಬರ್ರಿ.
ರೆಕಾರ್ಡ್ ಮಾಡ್ಕೊಂಡ್ ತಗೊಂಬರ್ರಿ.
ಹೇಳ್ಬೇಕು.
ಅವ್ರ ಹತ್ರ ಮಾತಾಡಿದ್ರೆ ನಿಮ್ PDO ಹೇಳ್ಬೇಕಾಯ್ತು.
ಅವ್ರು ಏನ್ ಬಂದಿದ್ದಾರೆ, ಏನ್ ಕೆಲಸ?
ಕಬ್ಬಳ
ನಿಮ್ಮ ಹತ್ರ ಬಂದಿದ್ದು ಸರ್ ಆಫೀಸಿಗೆ.
ಅದೇ ಮಾಡಿತ್ತಲ್ಲಪ್ಪ, ನಾನೇ ಬಂದು ನಿಂತು ಬಡಿಸ್ಕೊಟ್ಟು ಬಂದೆಲ್ಲ, ಇನ್ನೇನಾಗಬೇಕು?
ಸುಮಾರು ಯಾರೋ ಬೇರೆ ಬರ್ತಾರಂತ
ಸೆಂಟ್ರಿ ನಾನ್ ಕಾಯಕ್ಕಾಗತ್ತ ಡೈಲಿ ರಸ್ತೆಯ?
ಅವ್ರದ್ದೇನ್ ಕೇಳ್ಕೊಂಡು
ನೀನ್ PDO ಹೇಳಿದೀನಿ ನಾನು. ನಿಮ್ಗೆ ಯಾರು ಮಂಜ ನಾಯಕರು ನನಗೆ ಫೋನ್ ಮಾಡ್ತಾರೆ ಇಮಿಡಿಯೇಟ್ ಆಗಿ.
ಯಾರಲ್ಲಿ
ಮಂಜ ನಾಯಕರು ನಾನು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿದ್ದೀನಿ.
ಅವ್ರು ಕೇಳು.
ಏನಿಲ್ಲ.
ರೋಗ ಬರೋದಕ್ಕೆ
ಆಯ್ತು, ಇದನ್ನ ಯಾರು ಭೂ ಪರಿವರ್ತನೆ ಯಾರಿಗೆ ಅವ್ರಿಗೆ ಕರೀರಿ.
ಇಷ್ಟೆಲ್ಲ ಊರು ಯಾರು ಬರಲ್ಲ.
ಕಟ್ಟಿಮನಿ ಸರ್,
ಇಲ್ಲ ಮೇಡಮ್, ನಮ್ಗೆ ಸಪೋರ್ಟಿಂಗ್.
ಕಟ್ಟಿಮನಿ ಸರ್. ಆಮೇಲೆ ಇವ್ರದ್ದು ಇದು 1 2 ತಗೊಂಡೋಗಿದ್ರ ಎಷ್ಟು
ಜಾಗ ಯಾರ್ದದು? ಒಂಟು ತಗೊಂಡೋಗಿದ್ದಾರೆ.
ಬೇರೆ ಇದು ನಕಾಸಲ್ಲಿ ಇದೆ, ದಾರಿ ಇದೆ.
ಸರ್ ಸರ್ ಹೇಳ್ಬಿಡ್ರಿ ಸರ್.
ಬಲ್ವಂತರಳ್ಳಿ ಚಿಕ್ಕಮಳ್ಳಿ ಚಿಕ್ಕಮಳ್ಳಿ ಅದು ತಂದ್ರ ಹಿರೇಮಳ್ಳಿ ಗ್ರಾಮ ಮೂರು ತಂದ್ರ.
ಈಗ ದಾವಣಗೆರೆಗೆ ಇಲ್ಲಿ ಇದು ಬಂದಾಗ ಕಂಪ್ಲೇಂಟ್ ಮಾಡಿದ್ದೆ ಸರ್, ಇಲ್ಲಿ ಸಾಹೇಬ್ರು ಬಂದಾಗ. ಅದನ್ನ ನಾನು EO ಅವರು ಮತ್ತೆ ADLR ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ರಸ್ತೆ ಮಾಡಿಸಿ ಮಾರ್ಕ್ ಮಾಡಿ ಅಲ್ಲಿರೋದೆಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡಿಸಿ ಕೊಟ್ಟು ಬಂದಿವಿ ಸರ್.
ಇದು ನಿಮ್ದು ಏನಾಗೈತೆ? ರುದ್ರೋಜಿರಾವ್ ಯೋಗೇಶ್ವರ ಚನ್ನಗಿರಿ ತಹಸೀಲ್ದಾರ್ ಭೂ ಪರಿವರ್ತನೆ ಆದೇಶ ಪ್ರತಿ ನೀಡಿ ಬರುವುದಿಲ್ಲ ಎಂದು ಅರ್ಜಿ ನೀಡಿರುತ್ತಾರೆ. ನಂತರ ಸ್ಥಳದಲ್ಲಿ
ಬಂದು ಕೊಟ್ಟಾದ್ಮೇಲೆ ಈಗ ಅದೆಲ್ಲ ನಾವು ರಿಪೋರ್ಟ್ ಮಾಡಿ ನಿಮ್ಮ ಕಂಪ್ಲೇಂಟ್ ರಿಪೋರ್ಟ್ ಮಾಡಿ ಕೊಟ್ವಿ ಸರ್.
ತಗೊಂಡು ಹೇಳಪ್ಪ, ಏನಾಗೈತೆ ಅದು ಕೇಳು.
ಈಗ ಅವರು ರಾತ್ರಿ ಹೊತ್ತು ತಂತಿ ಕಂಬ ಹಾಕಿ ನಾವೇನು ಮಾಡೋದು?
ನಿಮ್ದು ಮೂರ ತಡ್ರಿ, ಇನ್ನೊಂದು ಐತೆ.
ಪೊಲೀಸ್
ಯೋಗೇಶ್ವರಪ್ಪ ಹಿರೇಮಳ್ಳಿ ಯುವ ಹೇಳಿದೆ
ನಾವು ಮತ್ತೆ
ಪೊಲೀಸ್ ಕಂಪ್ಲೇಂಟ್ ಕೊಡಿ, ಈ ರೀತಿ ಹಿಂದೆ ಮಾಡಿದ್ರು, ಈ ರೀತಿ ಕೊಟ್ಟಿದಾರಂತ ಒಂದು ಕಂಪ್ಲೇಂಟ್.
ಸರ್. ಇಬ್ರು ಯಾರಾದ್ರೂ ಇದ್ರೆ ಕರ್ಸ್ಕೊಡು.
ಯಾಕಂತಂದ್ರೆ ಯಾಕೆ ಹಾಕಿದಾರೆ ಅಂತ ಕೇಳ್ಬೇಕಂತಂದ್ರೆ ಅವ್ರ ಜಾಗ ಏನಿದೆ ಅಂತ ಹೇಳಿ
ನಿಮ್ಮ ಆಫೀಸ್ನಾಗ ಕೇಳಿ ಏನಾಗೈತೆ ಅಂತ.
ಇದು ಏನಾಗೈತೆ ಮೇಡಮ್, ಹೆಚ್ಚುವರಿ ಖಾತೆ ಜಮೀನು ಇಲ್ಲ ಅಂತ ಹೇಳಿದ್ರು, ನಮ್ದು ಹಕ್ಕುಪತ್ರ ಇದೆ ಅಂತ ಹೇಳಿದ್ರು.
ತೀರ್ಮಾನ ತಗೊಳ್ಬೇಕಲ್ಲ.
ಅದೇ ಕೇಳಿದೆ, ಅದು ಏನ್ ಹೇಳಿದ್ರೆ ಹೆಚ್ಚಿಗೆ ಹಕ್ಕುಪತ್ರ
ಯಾರು ಹೇಳಿದ್ರ?
ರುದ್ರೋಜಿರಾವ್ ವಿಶ್ವಜನ ಭೂ ಪರಿವರ್ತನೆ ಆದೇಶ ಕೇಳಿದ್ರು, ಕೊಟ್ಟಿಲ್ಲ.
ಕೊಟ್ಬಿಟ್ರೆ ಜಾಗಕ್ಕಿಂತ ಹೆಚ್ಚಿಗೆ.
ಮತ್ತೇನ್ ಮಾಡ್ತೀರಿ?
ಅದೇ ಸರ್ವೆ ನಾನು ಚೆಕ್ ಮಾಡಿಸ್ತೀನಿ ಮೇಡಮ್ ನೆಕ್ಸ್ಟ್.
ಏನ್ ಸರ್, ಇದನ್ನ ಕಾಂಪ್ಲೆಕ್ಸ್ ಫೋಟೋ ಕೊಡು ಸರ್.
ಕೊಡಿಸಿ.
ನನಗ್ ಮಾತಾಡಕ್ ಹೇಳು,
ಫೋಟೋ ತಗೊಂಡು ಹೋಗಿ, ಫೋಟೋ ಹೊಡ್ಕೊಂಡು ಹೋಗಿ ಇದಕ್ಕೆ ಏನಾಗೈತೆ ಅಂತಂದು ಮತ್ತೆ
ಕೊಡ್ತೀವಿ. ಇದು ತಹಸೀಲ್ದಾರ್ ಸರ್, ಯಾವ್ದೋ ಬೇರೆ ತಾಲೂಕಲ್ಲಿ ಅದು ನನ್ನ ಏರಿಯಾಗೆ ಬರುತ್ತೆ, ಅಲ್ಲೇ ಕಲ್ಲು ಹಾಕಡಿ ಅಂತ.
ಎರಡು ಚೆಕ್ ಮಾಡಿದ್ರೆ
ಅದು ಅದ್ರಾಗ ಐತೆ ನೋಡಿ, ನಮ್ಗೆ ವಾಪಸ್ ಕೊಡು.
ಸರ್ವೆ ಬಂದಾಗ ಏನ್ ಮಾಡಿದ್ರು ಅಂತ ಕೇಳೋದಕ್ಕೆ ಸರ್ವೆ ಬಂದಾಗ ಸುಮ್ಮನೆ ಇದ್ರಂತೆ ಸರ್.
ಮೂರ್ನಾಲ್ಕು.
ಸರ್ವೆ ಈ ಕಡೆ ಬಂದ್ಮೇಲೆ ನಮ್ಮ ಜಾಗ ಬರ್ತಾ ಇದ್ರೆ ಅವರು.
ಆಯ್ತಲ್ಲ, ಇವರು ಈ ರೀತಿ ಕೊಟ್ಟಿದ್ದಾರೆ ಅಂತೇಳಿ ನೀವೇ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು.
ಹಾಂ ಸರ್. ಸರಿ ಸರ್, ಅದೇ ಸರ್.
ಯಾಕಂತಂದ್ರೆ ನೀವು ಮಾಡಿರೋದು ಇದು ಮಾಡಿಕೊಟ್ಟು ಅದಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅಂತ ಪೊಲೀಸ್ ಕಂಪ್ಲೇಂಟ್ ಅದು ಮುಂದೆ ಯಾರು ನೀವು ವಹಿಸ್ತಾರೋ ಬಿಡ್ತಾರೋ, ಅಟ್ಲೀಸ್ಟ್ ಒಂದು ರೆಕಾರ್ಡ್ ಆಗ್ತದೆ.
ಕಂಪ್ಲೇಂಟ್ ಕೊಡಕ್ಕೆ ಒಂದು ಲೆಟರ್ ಕೊಡಿ ಪಂಚಾಯತಿಗೆ, ನಾನು ಪೊಲೀಸ್
ನೋಡ್ಕೊಂಡು ಇವ್ರ ಕಡೆ ತಗೊಳ್ಳಿ ನೀವು. ಪಂಚಾಯತಿ ಕೊಡಿ, ಪಂಚಾಯತಿಯಿಂದ ಪಂಚಾಯತಿ ಅವ್ರು ಕೊಡ್ಲಿ, ಈ ರೀತಿ ಮಾಡಿದಾರಂತ. ಅವ್ರು ಹೋಗಿ ಕೋರ್ಟ್ಗೆ ಹೋಗ್ಲಿ, ಅವ್ರು ತಗೊಂಡು ಹೋಗೋವರೆಗೂ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಮಾಡ್ಕೊಂಡು ಹೋಗ್ಲಿ
ಒಂದು ಲೆಟರ್ ಕೊಡಿ ಪಂಚಾಯತಿ.
ಅಲ್ವಾ ಸರ್? ಇನ್ನೇನ್ ಮತ್ ಮಾಡಕ್ಕಾಗಲ್ಲ.
ಅವರು ಅವರು ತಹಸೀಲ್ದಾರ್ ಹೇಳ್ತಾರೆ ಸರ್, ನಿಮ್ಮ ಪ್ರಕಾರ
ಯಾಕಂತಂದ್ರೆ ನಿಮ್ಮ ಕಾನೂನು ಪ್ರಕಾರ ನೀವು ಎಲ್ಲಾರು ಊರಿಗೆ ಎದುರು ಹಾಕೊಂಡು ಅದು ಮಾಡಿದ್ ಮಾಡಿದ್ರೆ ಬಂದ್ ಹಾಕಿದ್ರೆ ನಮ್ಗಿನ್ನ ಆಲ್ಟರ್ನೇಟಿವ್ ಅದೇ ಅಲ್ಲ, ಕೋರ್ಟ್ಗೆ ಹೋಗ್ಲಿ. ಯಾಕಂದ್ರೆ ನಾವು ಅವ್ರು ಯಾಕಿದ್ರೆ ಅಂತ ಹೇಳಿ ಎದೆ ಮೇಲೆ ಪಟ್ಟಿ ಹಿಡಿಯಕ್ಕಾಗಲ್ಲ. ಇಂಥವೆಲ್ಲ ನೋಡಿ
ಅದೇ ಸರ್, ಇವಾಗ ಸರ್ವೆ ಮಾಡ್ಬಿಟ್ಟು ಸುಮ್ಮನಿದಾರೆ ಸರ್, ಎಲ್ಲ ಆಗೋ ತನಕ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಮತ್ತೆ ಇಲ್ಲಿ ತನಕ ನನ್ನ ಜಾಗ ಕೊಡ್ತೆ ಅಂತ ಹೇಳಿ
ರೋಡೆಲ್ಲ ಕ್ಲಿಯರ್ ಆಗೋ ತನಕ ಇದ್ದಾರೆ. ಚೆನ್ನಾಗಿದೆ, ಇದು ಮಾಡಿ ಸಾಹೇಬ್ರ ಬಂದು ಮಾಡ್ಸಿದ್ರು. ಸಾಹೇಬ್ರು 2 ದಿನ 2 ಸಲ.
ಒಂದ್ ಪಂಚಾಯತ್ ಕೊಡಿ, ಈ ರೀತಿ ಆಗಿದೆ ಅಂತ.
ಲೆಟರ್ ಕೊಡಿ ಹೇಳಿ ಸರ್, ಮಾತಾಡಿದೆ ಸರ್.
ಅದಕ್ಕಾಗಿರೋ ಖರ್ಚು ವೆಚ್ಚ ಎಲ್ಲ ಹಾಕಿ ಮಾಡಿ
ಎಲ್ಲ ಪಂಚಾಯತಿಂದೆಲ್ಲ ಖರ್ಚು ಹಾಕಿದೆ ಸರ್, ಗ್ರಾವಲೆಲ್ಲ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಈ ರೀತಿ ನನಗೆ ಯಾರು ಕೇಳೋರು ಅಂದ್ರೆ ನಾನು ಬೇಕಾದಂಗ್ ಮಾಡಕ್ ಹೋಗ್ತೀನಿ.
ದೊಡ್ಡ ಬಸವರಾಜ.
ನನಗೊಬ್ರು ಕೇಳೋರಿದ್ದಾರೆ ಅಂತ ಹೇಳಿದಾಗ ಸೊ ಒಂದು ಕಂಟ್ರೋಲ್ ಅದೇ. ಈಗ ಸಿಟಿಯಲ್ಲಿ ಪೊಲೀಸರು ಯಾರಲ್ಲಪ್ಪ ಬಡವರು ಅಂತ ಹೊಡ್ಕೊಂಡು ಹೋಗ್ತೀವಿ. ಪೊಲೀಸರ ನಂತರ ಹೆಲ್ಮೆಟ್ ಗಿಲ್ಮೆಟ್ ಯಾರು ನೋಡ್ಕೊಂಡು ನಮ್ಮನ್ನ ನಾವು ಎಚ್ಚರ ಮಾಡೋದು. ವಿಜಿಲೆನ್ಸ್ ಅವೇರ್ನೆಸ್ ಮಾಡಿಸಿದ್ವಿ ನಾವು, ನೋಡಿರ್ಬೇಕು. ಅವಾಗೆಲ್ಲ ಅದನ್ನೇ ಹೇಳ್ತೀನಿ.
ಇಲ್ಲಿ ಮಾಡಿ.
ನಾವು ಮಾಡಿದ್ವಿ ಎಲ್ಲ. ಅದಕ್ಕೆ ನಿಮ್ಗೆ ಹೇಳ್ತಾರಲ್ಲ, ಆ ಪ್ರೀತಿ ಇರೋದ್ರಿಂದ ನಾವೆಲ್ಲ ಹೇಳ್ಕೊಂಡು ಹೋಗ್ತಾರೆ. ನಮ್ಗೆ ಭೇಟಿ ಕೊಡಕ್ಕೆ.